ಮುತ್ತಿನ ಸರ, ಕಿವಿಯೋಲೆ, ಪೇಟ ಹೀಗೆ ಹತ್ತಾರು ಆಭರಣಗಳನ್ನ ತೊಟ್ಟು ಈ ಗಣೇಶ ಚತುರ್ಥಿಗೆ ನಿಮ್ಮ ಮನೆಗೆ ಬರಲು ಕಡಿಮೆ ಬೆಲೆಯ ಗಣೇಶನ ವಿಗ್ರಹಗಳು ತಯಾರಾಗಿವೆ. ಎಸ್, ಕಲಬುರಗಿ ನಗರದ ಸಿಟಿ ಸೆಂಟರ್ ಮಾಲ್ ಪಕ್ಕದಲ್ಲೇ ಇರೋ ಯುಕೆ ಗಣೇಶ ಕಲಾ ಕೇಂದ್ರದಲ್ಲಿ ನಗರದಲ್ಲೇ ಮೊಟ್ಟ ಮೊದಲ ಬಾರಿಗೆ ಆಭರಣಗಳನ್ನ ತೊಟ್ಟು ಶೃಂಗಾರಗೊಂಡ ಗಣೇಶನ ವಿಗ್ರಹಗಳು ನಿಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಲಭ್ಯವಿವೆ. ನಮ್ಮಲ್ಲೇ ತಯಾರಾದ ಈ ವಿಗ್ರಹಗಳ ಬೆಲೆಯೂ ಕೂಡ ಅತ್ಯಂತ ಕಡಿಮೆಯಾಗಿದ್ದು, ಕೇವಲ 100 ರೂಪಾಯಿಗಳಿಂದ ನಮ್ಮಲ್ಲಿ ಅತ್ಯಂತ ಸುಂದರ ಗಣೇಶನ ವಿಗ್ರಹಗಳಿವೆ.
मायेची हाक तू, भक्तीचा नाद तू, माऊली तुझी दया.
ಹಾಗಾದ್ರೆ ಇನ್ನೇಕೆ ತಡ? ಈ ಬಾರಿಯ ಗಣೇಶನ ಹಬ್ಬಕ್ಕೆ ನಿಮ್ಮ ಮನೆಗೂ ಹಿಂದಿಗಿಂತ ವಿಶೇಷವಾಗಿರುವಂತಹ ಆಭರಣಗಳನ್ನ ತೊಟ್ಟು ಶೃಂಗಾರಗೊಂಡ ಯುಕೆ ಗಣೇಶ ಕಲಾ ಕೇಂದ್ರದ ಗಣೇಶನನ್ನೇ ಕೊಂಡೊಯ್ಯಿರಿ.